ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಬೃಗು ಮಹರ್ಷಿಯ ನಾಡಿ ಜ್ಯೋತಿಷ್ಯ ಮತ್ತು ಪ್ರಶ್ನೆಶಾಸ್ತ್ರ ಆಲ್ರೆಡಿ ನಾವು ಒಂದು ವಿಡಿಯೋ ಮಾಡಿದ್ದೆ ನಾನು, ರವಿಗ್ರಹ ಮತ್ತು ಚಂದ್ರಗ್ರಹದ ಬಗ್ಗೆ. ಈ ನಾಡಿ ಜ್ಯೋತಿಷ್ಯ ಮತ್ತು ಪ್ರಶ್ನೆಶಾಸ್ತ್ರ ನಾವು ನೋಡಬೇಕು ಅಂದರೆ ನಮಗೆ ಯಾವ ಎಲ್ಲ ಗ್ರಹಗಳ ಒಂದು ಸಂಪೂರ್ಣ ಮಾಹಿತಿ ಗೊತ್ತಿರಬೇಕು, ಯಾವ್ಯಾವ ಕಾರಕತ್ವ ಬರುತ್ತೆ ಅಂತ ತಿಳ್ಕೊಬೇಕು. ಅದರಲ್ಲಿ ಆಲ್ರೆಡಿ ನಾನು ರವಿ ಮತ್ತು ಚಂದ್ರ ಕಾರಕತ್ವಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಈಗ ನಾಡಿ ಜ್ಯೋತಿಷ್ಯ ಮತ್ತು ಪ್ರಶ್ನೆಶಾಸ್ತ್ರ ವಿಚಾರದಲ್ಲಿ ಕುಜ ಮತ್ತು ಬುಧ ಗ್ರಹದ ಒಂದು ಕಾರಕತ್ವಗಳು ತಿಳ್ಕೊಳ್ಳೋಣ. ಯಾಕಂದರೆ ಈ ಕಾರಕತ್ವ ಗೊತ್ತಿಲ್ಲ ಅಂದರೆ ಪ್ರಶ್ನೆಶಾಸ್ತ್ರ ಆಗಲಿ ನಾಡಿ ಜ್ಯೋತಿಷ್ಯ ಆಗಲಿ ನಾವು ರೆಫರ್ ಮಾಡೋಕ್ಕಾಗೋದೇ ಇಲ್ಲ. ಸೊ ಹಾಗಾಗಿ ಇದು ಚೆನ್ನಾಗಿ ತುಂಬ ಚೆನ್ನಾಗಿ ನೀವು ಒಬ್ಬರೇ ತಲೆಯಲ್ಲಿ ಇಟ್ಕೊಂಡಿದ್ರೆ ಕಂಪಲ್ಸರಿ ಎಲ್ಲ ಕಾರಕತ್ವಗಳು ನಿಮ್ಗೆ ಗೊತ್ತಿದ್ರೆ ನಾಡಿ ಜ್ಯೋತಿಷ್ಯ ಮತ್ತು ಪ್ರಶ್ನೆಶಾಸ್ತ್ರ ಕ್ಲಾಸ್ ಮಾಡಬೇಕಾದ್ರೆ ನಿಮಗೆ ಸ್ವಲ್ಪ ಎಲ್ಲ ತುಂಬ ಹೆಲ್ಪ್ ಆಗುತ್ತೆ, ತುಂಬ ನಿಮಗೆ ಬೇಗನೆ ಅದು ರೀಚ್ ಆಗುತ್ತೆ ಮೈಂಡ್ಗೆ. ಕುಜಗ್ರಹ ಇಲ್ಲಿ ಮೇನಾಗಿ ಯಾವ ಕಾರಕತ್ವಗಳು ಏನೇನು ಬರುತ್ತೆ ಅಂದರೆ, ಕುಜಗ್ರಹ ಅಂದರೆ ತುಂಬ ಶಕ್ತಿ ಬಲ, ದೈಹಿಕ ಬಲ, ದೈಹಿಕ ಶಕ್ತಿಗೆ ಕಾರಕತ್ವ ಬರುತ್ತೆ. ಕುಜ ಯಾರ ಜಾತಕದಲ್ಲಿ ಕುಜ ತುಂಬ ಚೆನ್ನಾಗಿರ್ತಾನೋ ಅವ್ರಿಗೆ ಖಂಡಿತ ತುಂಬ ದೈಹಿಕ ಶಕ್ತಿ, ಬಲ, ಮಾಂಸಖಂಡಗಳ ಬಲ, ಬಾಹುಬಲ, ತೋಳ್ಬಲ ಅಂತೀವಲ್ಲ, ಅದು ತುಂಬ ಯಥೇಚ್ಛವಾಗಿ ಅವ್ರಿಗೆ ಕಾಪಾಡುತ್ತೆ ಮತ್ತು ತುಂಬ ಚೆನ್ನಾಗಿ ಅವ್ರ ಜೀವನದಲ್ಲಿ ಅದು ಅವ್ರ ದೇಹದಲ್ಲಿ ತುಂಬ ಚೆನ್ನಾಗಿರುತ್ತೆ ಅವ್ರಿಗೆ. ಕುಜ ಧೈರ್ಯ ಮತ್ತು ಸಾಹಸ ಕಾರ್ಯಗಳಿಗೆ, ಇವನಿಗೆ ಧೈರ್ಯ, ಯಾರ ಜಾತಕದಲ್ಲಿ ಕುಜ ತುಂಬ ಚೆನ್ನಾಗಿರ್ತಾನೋ, ಪಾಸಿಟಿವ್ ಆಗಿರ್ತಾನೋ ಅವ್ರಿಗೆ ಖಂಡಿತ ತುಂಬ ಧೈರ್ಯ ಮತ್ತು ಸಾಹಸ, ಧೈರ್ಯ ಇರುತ್ತೆ. ಸಾಹಸ ಕಾರ್ಯಗಳು ಸಾಧನೆ ಮಾಡೋದ್ರಲ್ಲಿ ಅವರು ಮುನ್ನುಗ್ತಾರೆ, ಯಶಸ್ವಿ ಆಗ್ತಾರೆ. ಮತ್ತು ಯೋಗ, ಮೆಡಿಟೇಷನ್ನು, ಜಿಮ್ನಾಸ್ಟಿಕ್ಕು, ಈ ಎಲ್ಲ ಒಂದು ದೈಹಿಕ ಪಟುತ್ವ, ಇವಾಗ ಗರಡಿ ಮನೆ ಅಂತೀವಲ್ಲ ಆ ಥರ ಗರಡಿ ಮನೆ, ಯೋಗ ಮಾಡೋದು, ಜಿಮ್ನಾಸ್ಟಿಕ್ ಜಿಮ್ ಮಾಡೋದು, ಬಾಡಿ ಬಿಲ್ಡ್ ಮಾಡೋದು, ಬಾಡಿ ಬಿಲ್ಡರ್ಸ್, ಇವೆಲ್ಲ ಕುಜನ ಒಂದು ಕಾರಕತ್ವಗಳೇ. ಯಾರ ಜಾತಕದಲ್ಲಿ ಕುಜ ತುಂಬ ಚೆನ್ನಾಗಿರುತ್ತಾನೋ ಅವ್ರು ಖಂಡಿತ ಈ ಒಂದು ಎಲ್ಲ ಯೋಗ, ಜಿಮ್ನಾಸ್ಟಿಕ್ಕು, ಗರಡಿ ಮಾಡೋದು, ಯೋಗ ಅಭ್ಯಾಸ ಮಾಡೋದು, ದೇಹ ದಂಡನೆ ಮಾಡೋದು, ದೇಹನ ಬಾಡಿ ಬಿಲ್ಡ್ ಮಾಡೋದು, ಇವೆಲ್ಲ ಕುಜನಿಂದ ಆ ಕಾರಕತ್ವ ಪ್ರಭಾವದಿಂದ ಆಗುತ್ತದೆ. ಇನ್ನು ಕುಜ ಮತ್ತೆ ಯಾರಿಗೆ ಬರ್ತಾನೆ? ಸಹೋದರರು, ಜೊತೆಲಿ ಹುಟ್ಟಿರ್ತಕ್ಕಂಥ ಅಣ್ಣ ತಮ್ಮಂದರು, ಅಕ್ಕ ತಂಗಿರು, ಇವರ ಒಂದು ಇದಕ್ಕೆ ಕುಜ ಕಾರಕತ್ವ ಆಗ್ತಾನೆ. ಮಜ್ಜೆ ಅಂದರೆ ನಮ್ಮ ಮೂಳೆಯಲ್ಲಿ ಇರುತ್ತಲ್ಲ, ಈ ಮೂಳೆಯಲ್ಲಿ ಇರ್ತಕ್ಕಂಥ ಒಂದು ಜೆಲ್ಲು, ಒಂದು ಮೂಳೆಗೂ ಒಂದು ಮೂಳೆಗೂ ಮಧ್ಯೆ ಒಂದು ಜೆಲ್ ಅಂತ ಇರುತ್ತೆ. ಅದನ್ನು ಇಂಗ್ಲೀಷಲ್ಲಿ ಕರ್ಟಿಲೇಜ್ ಅಂತೀವಿ, ಕರ್ಟಿಲೇಜು ಅಥವಾ ಡಿಸ್ಕ್ ಅಂತೀವಿ. ಆ ಡಿಸ್ಕ್ ಅಥವಾ ಕರ್ಟಿಲೇಜ್ ಅಂತ ಏನಂತೀವಿ, ಅದೊಂದು ಗಟ್ಟಿಯಾದಂಥ ಒಂದು ಬಂಕ ಇರುತ್ತೆ, ಅದು ಮಜ್ಜೆ ಅಂತೀವಿ ಅದನ್ನು. ಆ ಮಜ್ಜೆಗೆ ಈ ಕುಜ ಅಧಿಪತಿ. ಯಾರ ಜಾತಕದಲ್ಲಿ ಕುಜ ತುಂಬ ತುಂಬ ಚೆನ್ನಾಗಿರುತ್ತೋ ಅವ್ರಿಗೆ ಹೆಚ್ಚು ಕಾಲ 70-80 ವರ್ಷ ಆದರೂ ಮೈಕೈ ನೋವು, ಬೋನ್ಸ್ ನೋವು ಬರೋದಿಲ್ಲ. ಯಾಕೆಂದರೆ ಮಜ್ಜೆ ಚೆನ್ನಾಗಿರುತ್ತೆ. ಯಾರ ಜಾತಕದಲ್ಲಿ ಕುಜ ಬಲಹೀನ ಇರುತ್ತನೋ, ಕುಜ ದೋಷ ಇರುತ್ತೋ, ಕುಜ ಪ್ರಾಬ್ಲಮ್ ಇರುತ್ತೋ ಅವ್ರಿಗೆ ಚಿಕ್ಕ ವಯಸ್ಸಿಗೆ ಅವ್ರಿಗೆ ಬೋನ್ಸ್ ಪ್ರಾಬ್ಲಮ್ ಬರೋದು, ಜಾಯಿಂಟ್ಸ್ ಪೇನ್ ಬರೋದು, ಜಾಯಿಂಟ್ಸಲ್ಲಿ ಊತ ಬರೋದು, ಈ ಥರ ಸಮಸ್ಯೆ ಎಲ್ಲ ಆಗುತ್ತೆ. ಯಾಕಂದರೆ ಮಜ್ಜೆ ಒಂದು ಬಲಹೀನತೆ ಕಾರಣ ಅಂತ ಅರ್ಥ ಆಗ್ತದೆ. ಇನ್ನು ಕುಜ ತುಂಬ ಕೋಪಿಷ್ಟ, ಕೋಪಕ್ಕೆ ಕಾರಕತ್ವ ಆಗ್ತಾನೆ. ತುಂಬ ಶಾರ್ಟ್ ಟೆಂಪರು, ಬೇಗನೆ ಕೋಪ ಮಾಡ್ಕೊಳ್ಳೋದು, ಈ ರೀತಿಯ ಒಂದು ಸ್ವಭಾವಕ್ಕೆ ಕುಜ ಕಾರಕತ್ವ ಆಗ್ತಾನೆ. ಕುಜ ಇನ್ನು ಭೂಮಿಗೆ ಕಾರಕತ್ವ ಆಗ್ತಾನೆ. ಬಹಳ ಇಂಪಾರ್ಟೆಂಟಾಗಿ ಭೂಮಿಗೆ ಕಾರಕತ್ವ ಆಗ್ತಾನೆ. ಭೂಮಿ, ಸಂಪೂರ್ಣ ಭೂಮಿ ವಿಚಾರದೆಲ್ಲ ನಾವು ಕುಜನಿಂದ ನೋಡಿ ತಿಳ್ಕೊಬೋದು.
ಕಂಪ್ಲೀಟ್ ನಮ್ಮ ಜಾತಕದಲ್ಲಿ ಜನ್ಮಕುಂಡಲಿಯಲ್ಲಿ ಅಥವಾ ಪ್ರಶ್ನೆಶಾಸ್ತ್ರ ನಾಡಿಶಾಸ್ತ್ರ ನೋಡಬೇಕಾದ್ರೆ ಈ ಭೂಮಿ ವಿಚಾರ ನೋಡಬೇಕಾದ್ರೆ ಕುಜನಿಂದ ನಾವು ರೆಫರ್ ಮಾಡಿ ನೋಡಬೇಕಾಗ್ತದೆ. ಕುಜ ತುಂಬ ಚೆನ್ನಾಗಿದ್ದಾನೆ, ತುಂಬ ಹೈಲಿ ಪೊಸಿಷನ್ ಆಗಿದ್ದಾನೆ ಅಂದರೆ ಭೂಮಿ ಯೋಗ ಖಂಡಿತ ಅವ್ರಿಗೆ ಇದ್ದೇ ಇರುತ್ತೆ. ಅದು ಯಾವ ರೀತಿ ಅಂತ ನಾವು ಕ್ಲಾಸ್ ಮಾಡ್ಬೇಕಾದ್ರೆ ಹೇಳ್ತೀನಿ ನಿಮಗೆ. ಅದು ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ ಯಾವ ರೀತಿ ಯಾವ ಭಾವದಲ್ಲಿದ್ದರೆ ಕುಜ ಚೆನ್ನಾಗಿರ್ತಾನೆ ಅಂತ ನಿಮಗೆ ಆ ಜನ್ಮಕುಂಡಲಿ ನೋಡಿಕೊಂಡ್ರೆ ಗೊತ್ತಾಗುತ್ತೆ. ಇನ್ನು ದ್ವಿಚಕ್ರ ವಾಹನಗಳೆಲ್ಲನೂ ಸಂಪೂರ್ಣವಾಗಿ ಕುಜನ ಹ್ಯಾಂಡ್ ಓವರ್ ಬರುತ್ತೆ. ಯಾವುದೇ ದ್ವಿಚಕ್ರ ವಾಹನದ ಕುಜನ ಒಂದು ಕಾರಕತ್ವ ಬರ್ತದೆ. ಯಾರ ಜಾತಕದಲ್ಲಿ ಕುಜ ಚೆನ್ನಾಗಿದ್ದರೆ ಖಂಡಿತ ವಾಹನ ಯೋಗ ಎಲ್ಲ ಇದಕ್ಕೆ ಅವ್ರಿಗೆ ತುಂಬ ಅನುಕೂಲಕರವಾಗಿರ್ತದೆ. ಮತ್ತು ನಾವು ದ್ವಿಚಕ್ರ ವಾಹನದ ಬಗ್ಗೆ ಏನಾದರೂ ಮಾಹಿತಿ ನೋಡಬೇಕಂದ್ರೆ ಪ್ರಶ್ನೆಶಾಸ್ತ್ರದಾಗಲಿ ನಾಡಿ ಜ್ಯೋತಿಷ ವಿಚಾರದಲ್ಲಾಗಲಿ ಕುಜನ ಒಂದು ಅಂಶದಿಂದ ನೋಡಿ ತಿಳ್ಕೊಬೇಕು. ಮತ್ತು ಕುಜನ ಒಂದು ಕಾರಕತ್ವದಲ್ಲಿ ಬಣ್ಣ ವಿಚಾರದಲ್ಲಿ ಬರ್ತದೆ, ಕೆಂಪು ಬಣ್ಣ ಕುಜನ ಕಾರಕತ್ವಕ್ಕೂ ಬರ್ತದೆ. ಮತ್ತು ಕುಜನ ಆಪ್ರೇಷನ್ಸ್ ಇವೆಲ್ಲ ಒಂದು ಏನು ನಾವು ದೈಹಿಕ ಆಪ್ರೇಷನ್ಸ್ ಆಗುತ್ತೆ. ಡಾಕ್ಟರ್ ವಿಚಾರ ಮೆಡಿಕಲ್ ಡಿಪಾರ್ಟ್ಮೆಂಟ್ ಬಂದರೆ ಆಪ್ರೇಷನ್ಸ್ ಅಂತ ಕಂಪ್ಲೀಟ್ ಎಲ್ಲ ಇನ್ಫಾರ್ಮೇಷನ್ ಕುಜನಿಂದ ನೋಡ್ಕೊಳ್ಬೇಕಾಗ್ತದೆ. ಯಾಕಂದರೆ ಕುಜನೇ ಕಾರಕತ್ವ ಆಗ್ತಾನೆ ಆಪ್ರೇಷನ್ಸ್ಗೆ. ಮತ್ತು ಇನ್ನು ಪೊಲೀಸು, ಸೈನಿಕ, ಸೋಲ್ಜರ್ಸ್ ಮತ್ತು ಪೈಲಟ್ಸ್ ಇವೆಲ್ಲದಕ್ಕೂ ಕುಜನಿಂದಲೇ ಕಾರಕತ್ವ ಆಗ್ತದೆ. ಅದು ಜಾತಕದಲ್ಲಿ ನಮಗೆ ಒಳ್ಳೆ ಪೊಸಿಷನಲ್ಲಿದ್ದರೆ ಖಂಡಿತ ಈ ಒಂದೆಲ್ಲ ಒಂದು ಫೆಸಿಲಿಟಿ ಯೋಗ ಎಲ್ಲ ನಮಗೆ ಖಂಡಿತ ಕುಜನ ಮತ್ತು ಪೊಲೀಸು ಮತ್ತು ಸೈನಿಕ ಯೋಗ ಇದ್ದೇ ಇರ್ತದೆ. ಅದು ಯಾವ ರೀತಿ ಬೇರೆ ಗ್ರಹಗಳ ಸಪೋರ್ಟಿವ್ನೆಸ್ ಬೇಕು ಅನ್ನೋದು ಕೂಡ ಆಮೇಲೆ ನಾವು ಜಾತಕ ರೆಫರ್ ಮಾಡೋಕ್ಕಾದ್ರೆ ಗೊತ್ತಾಗುತ್ತೆ ನಿಮಗೆ. ಇನ್ನು ಕುಜ ಒಂದು ತಾಮ್ರ ಮತ್ತು ಬಂಗಾರ ಎರಡಕ್ಕೂ, ತಾಮ್ರ ಆ್ಯಕ್ಚುಲಿ ಸೂರ್ಯನ ಬರ್ತದೆ, ಕೆಲವೊಂದು ಇದರಲ್ಲಿ ಕುಜನಿಗೂ ಅದು ಅನ್ವಯಿಸುತ್ತದೆ. ಹಾಗಾಗಿ ತಾಮ್ರ ಮತ್ತು ಬಂಗಾರ ಎರಡೂ ಧಾತುಗಳನ್ನು ಕುಜನ ಕಾರಕತ್ವಕ್ಕೆ ಬರ್ತದೆ. ಮತ್ತು ಭುಜಗಳು ದೇಹದಲ್ಲಿ ಬಾಹುಬಲ ಅಂತೀವಲ್ಲ, ಏನು ಶಕ್ತಿ ವರ್ಧನೆಗೆ ಕುಜನ ಕಾರಕತ್ವ, ಭುಜಗಳು ಕುಜನ ಒಂದು ಕಂಟ್ರೋಲಲ್ಲಿ ಬರ್ತದೆ. ನೆಕ್ಸ್ಟ್ ಇನ್ನು ದೈವ ಆರಾಧನೆಯಲ್ಲಿ ಕುಜನು ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆಗೆ ಕುಜನು ಬರ್ತಾನೆ. ಆಂಜನೇಯ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ, ಶಕ್ತಿ ದೇವತೆ, ಈ ರೀತಿಯ ಒಂದು ಇದಕ್ಕೆ ಕುಜ ಸುಬ್ರಹ್ಮಣ್ಯ ಸ್ವಾಮಿ ಇದರಲ್ಲಿ ಆರಾಧನೆಯಲ್ಲಿ ಕುಜ ಅಧಿದೇವತೆಯಾಗಿ, ಸುಬ್ರಹ್ಮಣ್ಯ ಅಧಿದೇವತೆಯಾಗಿ ಕುಜನಿಗೆ ಬರ್ತದೆ, ಅದು ಕಾರಕತ್ವ ಆಗ್ತದೆ. ಇನ್ನು ವಾಹನದ ವಿಚಾರದಲ್ಲಿ ಅಥವಾ ಪ್ರಾಣಿ ವಿಚಾರದಲ್ಲಿ ಕುಜ ಟಗರು ಪ್ರಾಣಿ ಅಥವಾ ಟಗರು ವಾಹನ ಅಥವಾ ಟಗರು ಇದಕ್ಕೆ ಕಾರಕತ್ವ ಆಗ್ತದೆ. ಇನ್ನು ಬೇಳೆ ವಿಚಾರದ ತೊಗರಿ ಬೇಳೆ, ಬೆಲ್ಲ ಇವೆಲ್ಲ ಕುಜನ ಒಂದು ಇದರಲ್ಲೇ ಬರ್ತದೆ. ಆಮೇಲೆ ಬೆಟ್ಟ ಗುಡ್ಡ ಪ್ರದೇಶಗಳು, ಕುಜನ ಒಂದು ಪ್ರದೇಶ ಕಾರಕತ್ವ ಬರೋದು ಬೆಟ್ಟ ಗುಡ್ಡ ಇರತಕ್ಕಂಥ ಪ್ರದೇಶಗಳು. ಆಮೇಲೆ ಕ್ರೀಡಾಪಟು, ಆಟ ಆಡ್ತಕ್ಕಂಥ ಮೈದಾನ ಅವೆಲ್ಲ ಕುಜನ ಕಂಟ್ರೋಲಲ್ಲೇ ಬರ್ತದೆ. ಕ್ರೀಡಾಪಟು, ಕುಜ ಬಂದು ಕ್ರೀಡಾಪಟು, ಸ್ಪೋರ್ಟ್ಸ್ ಮ್ಯಾನ್, ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ಗಳು ಜಾತಕದಲ್ಲೆಲ್ಲ ಕುಜ ತುಂಬ ಚೆನ್ನಾಗಿರ್ತಾನೆ. ಯಾರ ಜಾತಕದಲ್ಲಿ ಕುಜ ಚೆನ್ನಾಗಿರ್ತಾನೋ ಅವ್ನು ಖಂಡಿತ ಅವ್ರು ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ಶಿಪ್ ಇರ್ತದೆ. ಕ್ರೀಡಾ ಆಟ ಆಡ್ತಕ್ಕಂಥ, ಕ್ರಿಕೆಟ್ ಆಡ್ತಕ್ಕಂಥ ಅಥವಾ ಸ್ಪೋರ್ಟ್ಸ್ ಆಡ್ತಕ್ಕಂಥ ಎಲ್ಲ ಒಂದು ಎಬಿಲಿಟಿ ಕುಜನಿಂದ ನಮಗೆ ಸಿಗ್ತದೆ. ಇನ್ನು ಫೋಟೋಗ್ರಫಿ, ಕ್ಯಾಮ್ರಾಮ್ಯಾನ್ ಫೋಟೋಗ್ರಫಿ ಅಂತೀರಲ್ಲ, ಇದೆಲ್ಲನೂ ಅಷ್ಟೇ ಕುಜನಿಂದನೇ ಬರ್ತಕ್ಕಂಥ ಒಂದು ಯೋಗ ಅದು. ಅದು ಕಾರಕತ್ವ ಫೋಟೋಗ್ರಫಿ, ಕ್ರೀಡಾಪಟುಗಳಿಗೆ ಇದು ಏನೋ ಸ್ಪೋರ್ಟ್ಸು, ಇವೆಲ್ಲ ಕಾರಕತ್ವಗಳು ಕುಜನಿಂದನೇ ಸಿಗುವಂತಕ್ಕಂಥದ್ದು. ಇದಿಷ್ಟು ಕಾರಕತ್ವಗಳು ಕುಜನ ಒಂದು ಹ್ಯಾಂಡ್ ಓವರಲ್ಲಿ ಕಂಟ್ರೋಲಲ್ಲಿ ಬರ್ತದೆ. ನೆಕ್ಸ್ಟ್ ಇನ್ನು ಬುಧ ಗ್ರಹದ ವಿಚಾರಕ್ಕೆ ಬರೋದಾದರೆ, ಬುಧ ಗ್ರಹದ ಕಾರಕತ್ವಗಳು ಬಂದು ಬುಧ ಒಂದು ಸೂಕ್ಷ್ಮ ಬುದ್ಧಿ, ಬುದ್ಧಿ ಚುರುಕಾದ ಬುದ್ಧಿ, ಬುದ್ಧಿ ಕಂಟ್ರೋಲ್ ಫುಲ್ ಕಂಟ್ರೋಲಲ್ಲಿ ಆ ಬುದ್ಧಿ ಕಾರಕತ್ವ ಎಲ್ಲ ಬುಧನಿಂದನೇ ಬರ್ತದೆ. ಬುದ್ಧಿಗೆ ಅವನು ಕಾರಕತ್ವ ಆಗ್ತಾನೆ. ಸೂಕ್ಷ್ಮತೆ ಕಂಪ್ಲೀಟು ತುಂಬ ಸೂಕ್ಷ್ಮ ಬುಧ. ಬುಧ ತುಂಬ ಜಾತಕದಲ್ಲಿ ಚೆನ್ನಾಗಿದ್ರೆ ಸೂಕ್ಷ್ಮ ಯೋಚನೆ ಮಾಡೋದು, ಸೂಕ್ಷ್ಮವಾಗಿ ನಿರ್ಧಾರ ತಗೊಳ್ಳೋದು, ಇವೆಲ್ಲ ಸೆನ್ಸಿಟಿವ್ ಆಗಿ ಬುಧನಿಗೆ ತುಂಬ ಒಂದು ಕ್ರಿಯಾಶೀಲತೆ ತುಂಬ ಚೆನ್ನಾಗಿರ್ತದೆ ಬುಧನಿಂದ. ಅದೆಲ್ಲ ಕಾರಕತ್ವಗಳು ಬುಧನಿಂದ ಆಗ್ತದೆ. ಇನ್ನು ಮತ್ತು ಜ್ಞಾನ, ಜ್ಞಾನ ಅಂದರೆ ನಾಲೆಜ್, ಇಲ್ಲಿ ನಾಲೆಜ್ ಬರ್ತದೆ. ಈ ನಾಲೆಜು ಜ್ಞಾನ ಅನ್ನೋದು ಬುಧನಿಂದಲೇ ಬರ್ತಕ್ಕಂಥದ್ದು, ಅದು ಬುಧನ ಕಾರಕತ್ವ ಆಗ್ತದೆ. ಮತ್ತು ಬುಧ ತುಂಬ ಹಾಸ್ಯಕಾರಕ, ಕಾಮಿಡಿ ಮಾಡ್ತಂತೀವಲ್ಲ ಆ ಥರ ಹಾಸ್ಯ ಮಾಡೋ ಕಾರಕತ್ವಕ್ಕೆ ಬುಧನೇ ಕಾರಣಕನಾಗ್ತಾನೆ. ಮತ್ತು ಆಟ ಪಾಠ ಏನೇ ಒಂದೆಲ್ಲ ಆಡ್ತೀವಲ್ಲ, ಇಲ್ಲಿ ಕುಜನು ಸ್ಪೋರ್ಟ್ಸ್ ಮ್ಯಾನ್ ಕ್ರೀಡಾಪಟು ಆಗ್ತಾನೆ. ಅದರಲ್ಲಿ ಆಟ ಅಂದರೆ ಇದು ಸ್ಪೋರ್ಟ್ಸ್ ಮ್ಯಾನ್ ಥರನೇ ಬರಲ್ಲ, ಎಲ್ಲ ರೀತಿಯ ಒಂದು ಆಟ ಏನೇ ಅಂದಿರ್ಬೋದು ವಿಚಾರದಲ್ಲಿ ಬುಧನು ಅದಕ್ಕೆ ಸಹಾಯ ಮಾಡ್ತಾನೆ, ಅದಕ್ಕೂ ಕಾರಕತ್ವ ಆಗ್ತಾನೆ. ಇನ್ನು ಓದು, ಎಜುಕೇಷನ್ ಆಗಿರ್ಬೋದು, ಓದೋದಾಗಿರ್ಬೋದು, ಬುಕ್ಸ್ ಓದೋದಾಗಿರ್ಬೋದು, ಎಜುಕೇಷನ್ನು, ಈ ಒಂದೆಲ್ಲ ಒಂದು ಸಂಪೂರ್ಣ ವಿಚಾರದಲ್ಲಿ ಕಾರಕತ್ವ ಬುಧನಿಂದನೇ ಬರ್ತದೆ. ನೆಕ್ಸ್ಟು ಬುಧ ವ್ಯಂಗ್ಯ ಮಾಡೋದು, ಒಬ್ಬರನ್ನ ಹಂಗ್ಸೋದಾಗಲಿ, ವ್ಯಂಗ್ಯ ಮಾಡೋದಾಗಲಿ, ಟೀಕೆ ಮಾಡೋದಾಗಲಿ, ಅವ್ರಿಗೆ ಕೆರಳಿಸೋದು, ಇವೆಲ್ಲ ಬುದ್ಧಿನೂ ಬುಧನ ಕಾರಕತ್ವದಲ್ಲೇ ಬರ್ತದೆ. ಮತ್ತು ಲೆಕ್ಕಿಗ ಅಂದರೆ ಇಲ್ಲಿ ಕ್ಲರ್ಕ್ ಆಗಿರ್ಬೋದು, ಲೆಕ್ಕಿಗ ಆ ಥರ ಒಂದು ಡಿಪಾರ್ಟ್ಮೆಂಟಲ್ಲಿ ಬರ್ತದೆ, ಅದು ಬುಧನ ಇದ್ರಲ್ಲಿ ಬರ್ತದೆ. ಗುಮಾಸ್ತ ಇದೇನು ಹೇಳ್ತೀವಲ್ಲ ನಾವು, ಹಣಕಾಸು ಜಮಾ ಮಾಡೋದು, ಗುಮಾಸ್ತ, ಅಕೌಂಟೆಂಟು, ಇವೆಲ್ಲ ಆ ಬುಧನ ಒಂದು ವಿಚಾರದಲ್ಲೇ ಕಾರಕತ್ವಕ್ಕೆ ಬರುತ್ತೆ. ಮತ್ತು bank department, bank manager, bank ಸಂಬಂಧಪಟ್ಟ ವಿಚಾರಗಳೆಲ್ಲ ಆ ಬುಧನ ಒಂದು ಕಾರಕತ್ವಕ್ಕೆ ಬರ್ತದೆ. ಇನ್ನು ಹಸಿರು ಬಣ್ಣ, ಬುಧಂದು ಹಸಿರು ಬಣ್ಣ, ಪ್ಯೂರ್ ಹಸಿರು ಬಣ್ಣ ಬುಧನ ಕಾರಕತ್ವಕ್ಕೆ ಬರ್ತದೆ. ಮತ್ತು ಯೌವನ, ಬುಧ ಯಾವಾಗಲೂ ಯೌವನವಾಗಿರ್ತಾನೆ, ಅವನಿಗೆ ವಯಸ್ಸು ಅನ್ನೋದಿರಲ್ಲ. ಸೊ ಹಂಗಾಗಿ ಯೂತ್ಸ್ನ ತುಂಬ ಬೇಗನೆ ಯುವ ಜನಾಂಗನ, ಯೂತ್ಸ್ನ, ಹುಡುಗ ಚಿಕ್ಕ ವಯಸ್ಸಿನ ಹುಡುಗರನ್ನ ತುಂಬ ಪ್ರತಿನಿಧಿಸ್ತಾನೆ, ಅದು ಕಾರಕತ್ವ ಆಗ್ತದೆ ಬುಧಂದು. ನೆಕ್ಸ್ಟ್ ಇನ್ನು ಸ್ನೇಹಿತರು, ಫ್ರೆಂಡ್ಸು, ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಫ್ರೆಂಡ್ಸು ಇವರೆಲ್ಲ ಬುಧನ ಒಂದು ಕಾರಕತ್ವಕ್ಕೆ ಅನ್ವಯಿಸ್ತಾರೆ ಸ್ನೇಹಿತರು. ಮತ್ತು ಬುಧ ಒಂದು ವ್ಯಾಪಾರಿ, ಒಳ್ಳೆಯ ವ್ಯಾಪಾರ ಮಾಡ್ತಕ್ಕಂಥ ನಾಲೆಜು, ವ್ಯಾಪಾರ, ಇದು ಕೂಡ ಬುಧನ ಕಾರಕತ್ವಕ್ಕೆ ಬರ್ತದೆ. ನೆಕ್ಸ್ಟ್ ಇನ್ನು ಸಹಾಯಕ ಅಂದರೆ ಅಸಿಸ್ಟೆಂಟ್, ಒಳ್ಳೊಳ್ಳೆ CM, PM ಆ ಥರ ಇರ್ತಾರಲ್ಲ, ಅವರಿಗೆಲ್ಲ ಅಸಿಸ್ಟೆಂಟ್ ಆಗಿರ್ತಾರಲ್ಲ, ಅವರೆಲ್ಲ ಬುಧನ ಕಾರಕತ್ವದಲ್ಲೇ ಇರ್ತಾರೆ. ಸೊ ಬುಧನ ಕಾರಕತ್ವ ಬಂದು ಅಸಿಸ್ಟೆಂಟ್ ಆಗುವಂಥದ್ದು ಇರ್ತದೆ. ಅದು ಯಾವ ರೀತಿ ಗ್ರಹ ಬುಧ ಚೆನ್ನಾಗಿರುತ್ತೆ ಪೊಸಿಷನ್, ಆ ಥರ ಒಂದು ರಿಚ್ ಆಗಿ ರಾಯಲ್ ಆಗಿರ್ತಕ್ಕಂಥ ಅಸಿಸ್ಟೆಂಟ್ ಯೋಗನೂ ಸಿಗೋ ಚಾನ್ಸಸ್ ಇರುತ್ತೆ. ಇನ್ನು ನೆಕ್ಸ್ಟ್ ಬಂದು ಕಾಮರ್ಸ್, ವಾಣಿಜ್ಯ ಡಿಪಾರ್ಟ್ಮೆಂಟ್, ಕಾಮರ್ಸ್ ಡಿಪಾರ್ಟ್ಮೆಂಟ್, ವಾಣಿಜ್ಯ ಡಿಪಾರ್ಟ್ಮೆಂಟ್ ಕೂಡ ಕಾರಕತ್ವ ಬುಧಂದೇ ಆಗ್ತದೆ. ಇನ್ನು ಪುಸ್ತಕಗಳು, ಪುಸ್ತಕ ಮಂಡಳಿ, ಪುಸ್ತಕ ಅಂಗಡಿ ಇವೆಲ್ಲ ಬುಧನ ಕಾರಕತ್ವಕ್ಕೆ ಬರ್ತದೆ. ಚರ್ಮ, ಇದು ಚರ್ಮ ಅಂತ ಬರ್ದಿದ್ವಿ, ಕ್ಷಮಿಸಿ, ಇದು ಚರ್ಮ, ಇದು ಆ ಚರ್ಮದ್ದು ಒಂದು ಚರ್ಮದ್ದು ಕೂಡ ಇದು ಚರ್ಮಕ್ಕೆ, ನಮ್ಮ ದೇಹದಲ್ಲಿರ್ತಕ್ಕಂಥ ಚರ್ಮಕ್ಕೂ ಬುಧನೇ ಕಾರಕತ್ವ ಆಗ್ತಾನೆ. ನೆಕ್ಸ್ಟ್ ಇನ್ನು ಹೆಸರು ಬೇಳೆ, ಬೇಳೆ ವಿಚಾರದಲ್ಲಿ ಬರೋದಾದ್ರೆ ಊಟದ ಹೆಸರು ಬೇಳೆ ಕೂಡ ಬುಧನ ಕಾರಕತ್ವ. ನವಧಾನ್ಯಗಳಲ್ಲಿ ಬರ್ತದಲ್ಲ, ನವಧಾನ್ಯಗಳಲ್ಲಿ ಬರ್ತಕ್ಕಂಥ ಹೆಸರು ಬೇಳೆ ಕೂಡ ಬುಧನ ಕಾರಕತ್ವಕ್ಕೆ ಬರ್ತದೆ. ನೆಕ್ಸ್ಟ್ ಇನ್ನು ವಿಷ್ಣು ದೇವರು, ವಿಷ್ಣು ದೇವರು ಕೂಡ ಬುಧನ ಕಾರಕತ್ವದಲ್ಲೇ ಬರ್ತದೆ. ನಾವು ವಿಷ್ಣು ದೇವರನ್ನ ಯಥೇಚ್ಛವಾಗಿ ಆರಾಧನೆ ಮಾಡೋದ್ರಿಂದ ಬುಧನ ಒಂದು ಆಶೀರ್ವಾದ ತಗೋಬೋದು. ಬುಧನ ಒಂದು ನೆಗೆಟಿವ್ ಎನರ್ಜಿ ಎಲ್ಲ ನಮಗೆ ಕಡಿಮೆಯಾಗಿ ಬುಧನಿಂದ ಬರಬೇಕಾಗಿರ್ತಕ್ಕಂಥವೆಲ್ಲ ಉತ್ತಮ ಫಲ ನಾವು ತಗೊಳ್ಬೋದು. ಮತ್ತು ನೆಕ್ಸ್ಟ್ ಇನ್ನು ಬುಧ ಅದಾದ ವಿಚಾರದಾಗ ಬರೋದಾದರೆ ಬಂಗಾರ ಮತ್ತು ಪಚ್ಚೆ, ಬಂಗಾರ ಒಂದು ಬುಧನ ಕಾರಕತ್ವ ಬರುತ್ತೆ, ಪಚ್ಚೆ ಕಲ್ಲು ಏನಂತೀವಲ್ಲ ಅದು ನಮಗೆ ಬುಧನ ಕಾರಕತ್ವಕ್ಕೆ ಬರ್ತದೆ. ಮತ್ತು ಉದ್ಯಾನವನ, ಬುಧನ ಇರ್ತಕ್ಕಂಥ ಸ್ಥಳ ಉದ್ಯಾನವನ, ಈ ಉದ್ಯಾನವನದಲ್ಲಿ ಯಾವುದೇ ಹಸಿರು ಪ್ರದೇಶ ಇವೆಲ್ಲ ಬುಧನ ಕಾರಕತ್ವಕ್ಕೆ ಬರ್ತದೆ. ಸೊ ಹಾಗಾಗಿ ನಾವು ನಾಡಿ ಜ್ಯೋತಿಷ್ಯ ಮತ್ತು ಪ್ರಶ್ನೆಶಾಸ್ತ್ರ ನೋಡಬೇಕಾದ್ರೆ ಉದ್ಯಾನವನ ಮತ್ತು ಹಸಿರು ಪ್ರದೇಶಗಳ ವಿಚಾರದಲ್ಲಿ ಯಾವುದಾದ್ರೂ ಒಂದು ತೋಟದ ವಿಚಾರ ಅಥವಾ ಇನ್ನೇನೋ ಒಂದು ಪರಿಸರ ವಿಚಾರಕ್ಕೆ ನೋಡಬೇಕಂದ್ರೆ ಅದೆಲ್ಲ ಬುಧನ ಕಾರಕತ್ವದಲ್ಲಿ ಈ ಒಂದು ವಿಚಾರಗಳು ಬರ್ತದೆ. ಹಾಗಾಗಿ ಇದಿಷ್ಟು ಕುಜ ಮತ್ತು ಬುಧ ಗ್ರಹದ ನಾಡಿ ಜ್ಯೋತಿಷದ ಕಾರಕತ್ವಗಳು. ಇದು ಗೊತ್ತಿದ್ರೆ ಮಾತ್ರ ನಮಗೆ ಪ್ರಶ್ನೆಶಾಸ್ತ್ರ ಮತ್ತು ನಾಡಿ ಜ್ಯೋತಿಷ ತಿಳ್ಕೊಳ್ಳೋಕ್ಕೆ ನಮಗೆ ತುಂಬ ಹೆಲ್ಪ್ ಆಗ್ತದೆ, ಅನುಕೂಲ ಆಗ್ತದೆ.
ವಿಡಿಯೋ ಇಷ್ಟ ಲೈಕ್ ಮಾಡಿ, ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.